ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣಾರ್ಥಿ. ನಿನ್ನೆ ಅದು ಹಾಡು ಅರ್ಧ ಆಗಿತ್ತು. ಬಸವಲಿಂಗವೆಂಬ ಐದಕ್ಷರಗಳು ರಸನೆಯೊಳಿರಬೇಕು. ಅದರಲ್ಲಿ ಮೊದಲು ಎರಡು ನುಡಿಗಳನ್ನು ನೋಡಿದ್ವಿ. ಮೂರನೇ ನುಡಿ ಇವತ್ತು ನೋಡೋಣ. ಭಕ್ತಿಯನೊಲ್ಲದ ನಿರುಪಾಧಿಕ ಸದ್ಭಕ್ತರಂತರಂಗ, ಮುಕ್ತಿಯ ಸೀಮೆಯ ಮೆಟ್ಟಿದವರ ಬಹಿರಂಗದಿಷ್ಟಲಿಂಗ, ಯುಕ್ತಿಯಿಂದ ಸದ್ಭಕ್ತಿಯ ಮಾಡುವರ ಅಂಗಲಿಂಗ ಸಂಗ, ಶಕ್ತಿ ಸಮೇತ ವಿರಕ್ತಿಯ ಮಾಡುವ ದೇಶಿಕರುತ್ತುಂಗ. ಭಕ್ತಿಯನೊಲ್ಲದ ಸಾಮಾನ್ಯ ಮೋಕ್ಷ ಪಡಿಬೇಕಾದ್ರೆ ಭಕ್ತಿನೇ ಮುಕ್ತಿಗೆ ಸಾಧನ, ಭಕ್ತಿಯಿಂದಲೇ ಶಕ್ತಿ ಅಂತಾರೆ. ಆದ್ರೆ ಇಲ್ಲಿ ಮೈಲಾರ ಬಸವಲಿಂಗ ಶರಣರು ಹೇಳ್ತಾರೆ, ಬಸವಣ್ಣನ ಮಾರ್ಗದಲ್ಲಿ ನಡೀತಕ್ಕಂತಹ ಒಬ್ಬ ಜಂಗಮ, ಜಂಗಮ ಸ್ವರೂಪವನ್ನು ಹೇಳ್ತಾರೆ ಇಲ್ಲಿ. ಮೊದಲನೇದು ಗುರು ಸ್ವರೂಪ ಹೇಳಿದರು ಮೊದಲನೇ ನುಡಿಯಲ್ಲಿ, ಎರಡನೇ ನುಡಿಯಲ್ಲಿ ಲಿಂಗದ ಸ್ವರೂಪವನ್ನು ಹೇಳಿದರು, ಬಸವಣ್ಣ ಹೇಗೆ ಮಹಾಲಿಂಗ ಅಂತ ಹೇಳಿ. ಇಲ್ಲಿ ಜಂಗಮದ ಸ್ವರೂಪವನ್ನು ಹೇಳ್ತಾರೆ. ಭಕ್ತಿಯನ್ನೊಲ್ಲದ ನಿರುಪಾಧಿಕ ಸದ್ಭಕ್ತರಂತರಂಗ. ಭಕ್ತಿಯಲ್ಲಿ ಎರಡು ಪ್ರಕಾರದ ಭಕ್ತಿ ಇದೆ, ಗೊತ್ತಿದೆ ನಿಮಗೆ ಕೆಲವರಿಗೆಲ್ಲ. ಎರಡು ಪ್ರಕಾರದ ಭಕ್ತಿ ಯಾವುದು? ಸಕಾಮ ಭಕ್ತಿ, ನಿಷ್ಕಾಮ ಭಕ್ತಿ. ಅದನ್ನ ಇಲ್ಲಿ ಉಪಾಧಿ ಮತ್ತು ನಿರುಪಾಧಿನ ಅಂತ ಹೆಸರಿನಿಂದ ಬಳಸ್ತಾರೆ. ಭಕ್ತಿಯನ್ನೊಲ್ಲದ ನಿರುಪಾಧಿಕ ಸದ್ಭಕ್ತರಂತರಂಗ ಅಂದ್ರೆ ಸಕಾಮ ಭಕ್ತಿಯನ್ನು ಬಿಟ್ಟು ಅಥವಾ ಸಾಕಾರ ಪೂಜೆಯನ್ನು ಬಿಟ್ಟು ದೇವ್ರನ್ನ ಹುಡುಕೊಂಡು ಹೊರಗಡೆ ಅಡ್ಡಾಡೋದು, ತೋರಿಕೆ ಭಕ್ತಿ ಮಾಡೋದು, ಹೆಸರಿಗೋಸ್ಕರ ಕೀರ್ತಿಗೋಸ್ಕರ ಮಾಡುವ ಭಕ್ತಿಯನ್ನ ಜಂಗಮ ಇಷ್ಟಪಡೋದಿಲ್ಲ. ಭಕ್ತಿಯನ್ನೊಲ್ಲದ ನಿರುಪಾಧಿಕ, ಉಪಾಧಿ ಅಂದ್ರೆ ಪದವಿಗಳ ಆಸೆ, ನಿರುಪಾಧಿಕ ಅಂದ್ರೆ ಯಾವುದೇ ಪದವಿಗಳ ಆಸೆ ಇಲ್ಲ. ಭಕ್ತಿಯನ್ನೊಲ್ಲದ ನಿರುಪಾಧಿಕ ಸದ್ಭಕ್ತರಂತರಂಗ, ಸದ್ಭಕ್ತರ ಅಂತರಂಗದಲ್ಲಿ ಆ ಬಸವಣ್ಣನೇ ಇರ್ತಾನೆ ಜಂಗಮ ರೂಪದಲ್ಲಿ.
ಅಂದ್ರೆ ಜಂಗಮ ಇಷ್ಟಪಡ್ತಕ್ಕಂಥ ಭಕ್ತಿ ಯಾವ್ದಪ್ಪ ಅಂದ್ರೆ ನಿರುಪಾಧಿಕ ಭಕ್ತಿ. ಈ ಸಾಮಾನ್ಯ ಭಕ್ತಿ, ಕ್ಷುದ್ರ ಭಕ್ತಿ, ಸಿಕ್ ಸಿಕ್ಕದನ್ನೆಲ್ಲ ಪೂಜೆ ಮಾಡೋದು, ಅಥವಾ ವಾರಕ್ಕೊಂದು ಭಕ್ತಿ, ತಿಂಗಳಿಗೊಂದು ಭಕ್ತಿ, ವರ್ಷಕ್ಕೊಂದು ಭಕ್ತಿ, ಇದು ನಿಜವಾದ ಮಾರ್ಗ ಅಲ್ಲ, ಸರಿಯಾದ ಮಾರ್ಗ ಅಲ್ಲ. ಗಟ್ಟಿಯಾಗಿ ಒಂದನ್ನು ಹಿಡಿದು ಇಷ್ಟಲಿಂಗವನ್ನು ಹಿಡ್ಕೊಂಡು ಅದರಲ್ಲೇ ಕೊನೆ ತನಕ ಕಷ್ಟ ಬರಲಿ ಸುಖ ಬರಲಿ ಅದರಲ್ಲೇ ನಡಿಬೇಕು ಅಂತಕ್ಕಂಥದ್ದು ಅವರ ಅಭಿಪ್ರಾಯ. ಭಕ್ತಿಯನ್ನೊಲ್ಲದ ನಿರುಪಾಧಿಕ ಸದ್ಭಕ್ತರಂತರಂಗ. ಸದ್ಭಕ್ತರ ಅಂತರಂಗದಲ್ಲಿ ಬಸವಣ್ಣನವರೇ ಇರ್ತಾರೆ. ಮುಕ್ತಿಯ ಸೀಮೆಯ ಮೆಟ್ಟಿದವರ ಬಹಿರಂಗದಿಷ್ಟಲಿಂಗ. ಅಂದ್ರೆ ಇಷ್ಟಲಿಂಗ ಪೂಜೆ ಮಾಡುವವನು ಮುಕ್ತಿಯನ್ನು ಕೂಡ ಬಯಸೋದಿಲ್ಲ ಅಂತ ಅವನು. ಮುಕ್ತಿನೂ ಬೇಡ ನನಗೆ, ಮುಕ್ತಿಯನ್ನಲ್ಲ ಹ್ಮ್ ಭಕ್ತಿಯನ್ನಲ್ಲ ನಿರುಪಾಧಿಕ ಸದ್ಭಕ್ತರ ಅಂತರಂಗ ಮುಕ್ತಿಯ ಸೀಮೆಯ ಮೆಟ್ಟಿದವರ, ಮುಕ್ತಿ ಸೀಮೆಯನ್ನು ದಾಟಿ ಹೋದವರು ಅಥವಾ ಮುಕ್ತಿ ಸೀಮೆಯನ್ನು ತಲುಪಿರೋರು ಅಂತ ಅರ್ಥ ಮಾಡಬಹುದು. ಮುಕ್ತಿಯ ಸೀಮೆಯ ಮೆಟ್ಟಿದವರ ಬಹಿರಂಗದಿಷ್ಟಲಿಂಗ. ಯುಕ್ತಿಯಿಂದ ಸದ್ಭಕ್ತಿಯ ಮಾಡುವರ ಅಂಗಲಿಂಗ ಸಂಘ, ಶಕ್ತಿ ಸಮೇತ ವಿರಕ್ತಿಯ ಮಾಡುವ ದೇಶಿಕರು ತುಂಗ. ಯುಕ್ತಿ ಅಂದ್ರೆ ಕೇವಲ ಭಕ್ತಿ ಸಾಕಾಗಲ್ಲ, ಭಕ್ತ ಬರ್ತಾ ಬರ್ತಾ ಜ್ಞಾನಿನೂ ಆಗ್ಬೇಕು. ಯುಕ್ತಿ ಅಂದ್ರೆ ಅಲ್ಲಿ ಜ್ಞಾನ ಅಂತ ಅರ್ಥ ತಗೋಬೇಕು. ಈಗ ಯುಕ್ತಿ ಅಂದ್ರೆ ಮೋಸ ಮಾಡೋದು, ಪಾಪ ಮಾಡೋದು, ತಪ್ಪಿಸ್ಕೊಳ್ಳೋದು ಅಂತ ಅರ್ಥ ಆಗಿದೆ. ಆದ್ರೆ ಇಲ್ಲಿ ಮೈಲಾರ ಬಸವಲಿಂಗ ಶರಣರು ಹೇಳ್ತಿರೋದು ಅದಲ್ಲ. ಯುಕ್ತಿಯನ್ನಲ್ಲದ ಯುಕ್ತಿಯಿಂದ ಸದ್ಭಕ್ತಿಯ ಮಾಡುವರ ಅಂಗಲಿಂಗ ಸಂಘ. ಯುಕ್ತಿಯಿಂದ ಸದ್ಭಕ್ತಿ ಮಾಡ್ತಕ್ಕಂಥ, ಶಕ್ತಿ ಸಮೇತ ವಿರಕ್ತಿಯ ಮಾಡುವ ದೇಶಿಕರುತ್ತುಂಗ. ದೇಶಿಕರು ಅಂದ್ರೆ ಶ್ರೇಷ್ಠವಾದ ಗುರುಗಳು ಅಥವಾ ದೇಶ ಸಂಚಾರ ಮಾಡುವವರು, ನಿರಂತರವಾಗಿ ದೇಶ ಸಂಚಾರ ಮಾಡುವವರು ಅಂತ ಅರ್ಥ ಆಗುತ್ತೆ. ಅಂತ ದೇಶಿಕರಿಗೆಲ್ಲ ಉತ್ತುಂಗನಾದವನು ಜಂಗಮ. ಆ ಜಂಗಮ ಸ್ವರೂಪ ಯಾರು ಅಂದ್ರೆ ಬಸವಣ್ಣ. ಅಂದ್ರೆ ಬಸವಣ್ಣನವರು ತೋರಿಸಿದ ಮಾರ್ಗ ಕೇವಲ ಭಕ್ತಿ ಮಾರ್ಗ ಅಲ್ಲ, ಅದು ಸದ್ಭಕ್ತಿ ಮಾರ್ಗ, ಸುಜ್ಞಾನದ ಮಾರ್ಗ, ಸತ್ಕ್ರಿಯೆಯ ಮಾರ್ಗ. ಸದ್ಭಕ್ತಿ, ಸುಜ್ಞಾನ, ಸತ್ಕ್ರಿಯೆ ಮೂರೂ ಇರಬೇಕು ಒಬ್ಬ ಮುಕ್ತಿಯನ್ನು ಪಡಿಬೇಕಾದ್ರೆ ಅನ್ನುವಂತಹ ಮಾತನ್ನ ಹೇಳ್ತಾರೆ.
ಮುಂದೆ ಹೇಳ್ತಾರೆ, ಕಲಿಯುಗದೊಳು ಕಲ್ಯಾಣಪುರವರಾಧೀಶ್ವರ ಪ್ರಧಾನಿ, ಹಲಬರ ಮಧ್ಯದಿ ಬಿದ್ದ ಲಿಖಿತವ ತೆಗೆದೋದಿದ ಸನ್ಮಾನಿ, ಕುಲ ಛಲ ಮೊದಲಾದಷ್ಟಮದಂಗಳ ನೀಗಿದ ಸುಯಿದಾನಿ, ನೆಲ ಜಲಾಗ್ನಿಮರು ತಂಬರ ಆತ್ಮಷಡು ತತ್ವದ ಸುಜ್ಞಾನಿ. ಬಹಳ ಅದ್ಭುತವಾದ ಸಾಹಿತ್ಯ ಇದು. ಈ ನುಡಿ ಇದೆಯಲ್ಲ, ಬಹಳ ಅದ್ಭುತವಾದ ಸಾಹಿತ್ಯ. ಕಲಿಯುಗದಲ್ಲಿ ಬಸವಣ್ಣ ಹುಟ್ಟಿ ಬಂದು ಬಿಜ್ಜಳನಿಗೆ ಪ್ರಧಾನಿಯಾದರು. ಕಲಿಯುಗದೊಳು ಕಲ್ಯಾಣಪುರ ವರಾಧೀಶ್ವರ ಪ್ರಧಾನಿ. ಕಲ್ಯಾಣಪುರ ವರಾಧೀಶ್ವರ ಅಂದ್ರೆ ಬಿಜ್ಜಳ. ಕಲ್ಯಾಣಪುರ ವರ ಅಂದ್ರೆ ಶ್ರೇಷ್ಠ, ಅಧೀಶ್ವರ ರಾಜ. ಆ ಬಿಜ್ಜಳನಿಗೆ ಪ್ರಧಾನಿಯಾಗಿದ್ದವರು ಬಸವಣ್ಣನವರು. ಹಲಬರ ಮಧ್ಯದಿ ಬಿದ್ದ ಲಿಖಿತವ ತೆಗೆದೋದಿದ ಸನ್ಮಾನಿ. ಇದೊಂದು ವಿಶೇಷ ಘಟನೆ ನಡೆದಿದೆ. ಇದನ್ನ ವಚನಗಳಲ್ಲಿ ಉಲ್ಲೇಖ ಮಾಡಿದ್ದಾರೆ, ಪುರಾಣಗಳಲ್ಲಿ ಉಲ್ಲೇಖ ಮಾಡಿದ್ದಾರೆ, ಎಲ್ಲ ಕಡೆ ಬರುತ್ತೆ. ಆದ್ರೆ ಇತಿಹಾಸಕಾರರು ಮಾತ್ರ ಯಾಕೋ ಇದ್ರ ಕಡೆ ಅಲಕ್ಷ್ಯ ಮಾಡಿದ್ದಾರೆ. ಯಾಕಂದ್ರೆ ಅವ್ರಿಗೆ ಆಧಾರ ಸಿಕ್ಕಿಲ್ಲ ಅಂತ, ಶಾಸನಗಳು ಸಿಕ್ಕಿಲ್ಲ, ಅವಾಗ ಸಿಕ್ಕಿದ್ದು ಹೊನ್ನು ಸಿಕ್ಕಿಲ್ಲ, ಅಥವಾ ಯಾವ್ದೋ ಕವಿ ಬರೆದಿಲ್ಲ, ಏನೋ ಏನೋ ಗೊತ್ತಿಲ್ಲ. ಆದ್ರೆ ಬಸವಣ್ಣರ ವಚನದಲ್ಲೂ ಬರುತ್ತೆ, ಬೇರೆಯವ್ರ ವಚನದಲ್ಲೂ ಬರುತ್ತೆ. ಅದನ್ನ ಬಸವಲಿಂಗ ಶರಣರು ಕೂಡ ಹೇಳ್ತಿದ್ದಾರೆ. ಒಂದು ಲಿಪಿ ಸಿಗುತ್ತೆ ಬಿಜ್ಜಳನ್ಗೆ, ಅದು ಬೇರೆ ದೂರದಿಂದ ಎಲ್ಲ ಬಂದು ಅದು ಬಿತ್ತು ಬಂದ್ ಬಿತ್ತು ಅಂತ ಹೇಳ್ತಾರೆ. ಚನ್ನಬಸವಣ್ಣರ ವಚನದಲ್ಲಿ ಹಂಗೆ ಬರುತ್ತೆ. ಒಟ್ಟು ಅದೊಂದು ಪುರಾತನ ಲಿಪಿ, ಸುಮಾರು ನೂರೈವತ್ತು ವರ್ಷಗಳ ಹಿಂದೆ, ಅಂದ್ರೆ ಬಸವಣ್ಣವ್ರು ಬರೋದಕ್ಕಿಂತ ನೂರೈವತ್ತು ವರ್ಷದ ಹಿಂದೆ ಕಲ್ಯಾಣಿ ಚಾಲುಕ್ಯರು ಅಂತ ಹೇಳಿ ಈ ಬಿಜ್ಜಳನ ಸಂಬಂಧಿಕರೇ ಅವರು ಕೂಡ, ಆ ಅವರು ಆಳ್ತಾ ಇರ್ತಾರೆ. ಅದರಲ್ಲಿ ವಿಕ್ರಮಾದಿತ್ಯ ಅಂತ ಒಬ್ಬ ಬರ್ತಾನೆ. ಅವನ ಕಾಲಕ್ಕೆ ಸುವರ್ಣಯುಗ ಪ್ರಾಪ್ತವಾಗಿರುತ್ತೆ. ಆ ಸುವರ್ಣಯುಗ ಪ್ರಾಪ್ತಿ ಆದಾಗ ಬುದ್ಧಿವಂತರಾದಂತಹ ಒಳ್ಳೆ ದೂರದೃಷ್ಟಿಯುಳ್ಳಂತ ರಾಜರು ಏನ್ ಮಾಡ್ತಾರೆ ಅಂದ್ರೆ, ಒಂದಷ್ಟು ಉಳಿಸಿ ಹಣವನ್ನು ಬಚ್ಚಿಡ್ತಾರೆ. ಬಚ್ಚಿಟ್ಟಿದ್ರು ಇವರು ವಿಕ್ರಮಾದಿತ್ಯನ ಕಾಲಕ್ಕೆ.
ಅದನ್ನು ಎಲ್ಲಿಟ್ಟಿದ್ರಪ್ಪ ಅಂದ್ರೆ ಸಿಂಹಾಸನ ಕೆಳಗಿಟ್ಟಿದ್ರು. ಯಾಕೆ ಬೇರೆ ಎಲ್ಲಿ ಬೇಕಾದ್ರೂ ಕದ್ಕೊಂಡು ಹೋಗ್ಬೋದು, ಸಿಂಹಾಸನ ಕೆಳಗೆ ಯಾರು ನೋಡಲ್ಲ ಅಂತ ಹೇಳಿ ಸಿಂಹಾಸನ ಕೆಳಗಡೆ ಇಟ್ಟಿರ್ತಾರೆ. ಅದನ್ನ ಒಂದು ರಹಸ್ಯ ಲಿಪಿಯಲ್ಲಿ, ಗುಪ್ತ ಅಕ್ಷರದಲ್ಲಿ ಬರೆದಿರ್ತಾರೆ. ಆ ಲಿಪಿ ಬ ಸಿಗುತ್ತೆ. ಅದನ್ನ ಬೇರೆಯವ್ರು ಯಾರು ಓದಕ್ಕಾಗಲ್ಲ, ಬಸವಣ್ಣವರೇ ಓದ್ತಾರೆ. ಬಸವಣ್ಣವ್ರಿಗೆ ಪುರಾತನ ಲಿಪಿ ಬಗ್ಗೆ, ಗುಪ್ತ ಲಿಪಿ ಬಗ್ಗೆ ಕೂಡ ಮಾಹಿತಿ ಆಗಿತ್ತು. ಮತ್ತು ದಿವ್ಯ ದೃಷ್ಟಿ ಇತ್ತಲ್ಲ ಅವ್ರಿಗೆ, ಪರಮಾತ್ಮನ ಅನುಗ್ರಹದಿಂದ, ಪರಮಾತ್ಮನ ಸಾಕ್ಷಾತ್ಕಾರದಿಂದ ದಿವ್ಯ ದೃಷ್ಟಿಯನ್ನು ಪಡ್ಕೊಂಡಂತಹ ಬಸವಣ್ಣನವರು ಆ ಲಿಪಿಯಲ್ಲಿ ಇದ್ದಿದ್ದನ್ನ, ಆ ಏನು ಪತ್ರದಲ್ಲಿರುತ್ತಲ್ಲ ಅದನ್ನು ಲಿಪಿನ ಓದ್ತಾರೆ. ಅರುವತ್ತು ಕೋಟಿ ವಸ್ತುಗಳನ್ನು, ಹೊನ್ನಿನ ವಸ್ತುಗಳನ್ನು ತೆಗೆದುಕೊಡ್ತಾರೆ ಅಂತ ಬರ್ತದೆ. ಅವತ್ತಿನ ಅರವತ್ತು ಕೋಟಿ ವಸ್ತುಗಳು ಅಂದ್ರೆ ಇವತ್ತೇನದು ಅರವತ್ತು ಸಾವಿರ ಕೋಟಿ ಇರ್ಬೋದು ಅಂತ ಇಟ್ಕೊಳ್ಳಿ. ಅರವತ್ತು ಸಾವಿರ ಕೋಟಿ ಆಗುತ್ತೋ, ಒಂದು ಲಕ್ಷ ಕೋಟಿ ಆಗುತ್ತೋ, ಅಷ್ಟು ಬೆಲೆ ಬಾಳುತ್ತೆ ಅಂತಹ ಕಾಲ ಅವಾಗ, ಸಸ್ತ ಕಾಲ ಕೂಡ ಹೌದು. ಅದನ್ನ ತೆಗೆಸ್ಕೊಡ್ತಾರೆ. ಅದು ಅಲ್ಲಿ ಬಸವಣ್ಣವ್ರು ಮೆರಿತಕ್ಕಂತ ಒಂದು ತತ್ವ ಮತ್ತು ಅವರೊಬ್ಬ ಜವಾಬ್ದಾರಿಯುತ ಮಂತ್ರಿಯಾಗಿ, ಪ್ರಧಾನಿಯಾಗಿ, ಅದು ಕಾರಣಿಕ ವೃತ್ತಿ ಇದ್ದಾಗ ಅದು ಸಿಗತ್ತೆ. ಅದು ಆಕ್ಚುಲಿ ಅವ್ರ ಕಾರಣಿಕರ ಅವಾಗ ಇನ್ನು ಮಂತ್ರಿ ಪ್ರಧಾನಮಂತ್ರಿ ಏನೂ ಆಗಿಲ್ಲ. ಅವಾಗ ಬಿಜ್ಜಳ ಹೇಳ್ತಾನೆ, ಇದರಲ್ಲಿ ಕೆಲವು ಭಾಗ ನೀವು ತಗೊಳ್ಳಿ, ಯಾಕಂದ್ರೆ ನೀವು ಓದದೆ ಹೋಗಿದ್ರೆ, ಲಿಪಿ ಓದದೆ ಹೋಗಿದ್ರೆ ನಮಗೇನು ಗೊತ್ತೇ ಆಗ್ತಿರ್ಲಿಲ್ಲ, ಇದರಲ್ಲಿ ಸ್ವಲ್ಪ ಭಾಗ ನಾನು ಕೊಡ್ತೀನಿ ನಿಮಗೆ. ಹಾಗೆ ಬಸವಣ್ಣವ್ರ ಒಂದು ಮಾತು ಹೇಳ್ತಾರೆ, ಕೊಡೋದಕ್ಕೆ ನಿಮಗೂ ಅಧಿಕಾರ ಇಲ್ಲ, ತಗೊಳ್ಳೋದಕ್ಕೆ ನನಗೂ ಅಧಿಕಾರ ಇಲ್ಲ. ಕೊಡೋದಕ್ಕೆ ನಿಮ್ಗೆ ಅಧಿಕಾರ ಇಲ್ಲ, ತಗೊಳಕ್ ನಾನು ನನಗೂ ನಾನು ತಗೊಳಂಗಿಲ್ಲ, ತಗೋಬಾರ್ದು. ಯಾಕಂದ್ರೆ ಇದನ್ನು ಗಳಿಸಿರೋರು ಹಿರಿಕರು, ಇದು ಬಳಕೆ ಆಗಬೇಕಾಗಿರೋದು ಪ್ರಜೆಗಳಿಗೆ, ರಾಜ್ಯದ ಹಿತಕ್ಕೋಸ್ಕರ. ನಾವು ಕೇವಲ ಯೋಜಕರು. ಬಹಳ ಅದ್ಭುತವಾದ ಮಾತು. ನಾವು ಯೋಜನೆ ಮಾಡುವವರು, ಸಂಬಳ ತಗೊಂಡು ಯೋಜನೆ ಹಾಕಿ ಕೆಲಸ ಮಾಡಿಕೊಡ್ತಕ್ಕಂಥವ್ರು. ಆದ್ರಿಂದ ನೀವು ಕೊಡಂಗಿಲ್ಲ, ನಾನು ತಗೊಳಂಗಿಲ್ಲ, ಪ್ರಜೆಗಳಿಗೆ ಬಳಸೋಣ ಅಂತ ಹೇಳಿ ಪ್ರಾಯಶಃ ಕಲ್ಯಾಣವನ್ನು ಕಟ್ಟೋದಕ್ಕೆ, ಅಷ್ಟು ವಿಸ್ತೀರ್ಣವಾದ ಕೋಟೆ ಕಲ್ಯಾಣವನ್ನು ಕಟ್ಟೋದಕ್ಕೆ ಅದೇ ಕಾರಣ ಆಯ್ತು, ಆ ಹಣವೇ ಕಾರಣ ಆಯ್ತು ಅಂತ ಕಾಣುತ್ತೆ. ಇನ್ನು ಮಹಾಮನೆ ಮತ್ತು ಅನುಭವ ಮಂಟಪ ಕಟ್ಟಕ್ಕಲ್ಲಿ ಸಾವು ಶ್ರೀಮಂತರುಗಳು ಕೊಡ್ತಿದ್ರು, ಭಕ್ತರು ಕೊಡ್ತಿದ್ರು, ಶರಣರು ಕೊಡ್ತಿದ್ರು. ಆದ್ರೆ ರಾಜ್ಯದ ಬೊಕ್ಕಸವನ್ನ ಅದಕ್ಕೆ ಬಳಸ್ತಿರ್ಲಿಲ್ಲ ಬಸವಣ್ಣ.
ಹಲಬರ ಮಧ್ಯದಿ ಬಿದ್ದ ಲಿಖಿತವ ತೆಗೆದೋದಿದ ಸನ್ಮಾನಿ, ಕುಲ ಛಲ ಮೊದಲಾದ ಅಷ್ಟಮದಂಗಳ ನೀಗಿದ ಸುಯಿದಾನಿ. ಅಷ್ಟಮದಗಳು ಅಂತ ಬರುತ್ತೆ. ಕುಲಮದ, ಛಲಮದ, ರೂಪಮದ, ವಿದ್ಯಾಮದ, ಯೌವನಮದ, ಆಮೇಲೆ ಧನಮದ, ರಾಜ್ಯಮದ, ತಪೋಮದ ಅನ್ನುವ ಅಧಿಕಾರ ಮದ, ರಾಜ್ಯಮದ ಒಂದೇನೆ. ಅದನ್ನ ಎಲ್ಲವನ್ನೂ ಮೆಟ್ಟಿ ನಿಂತರು ಬಸವಣ್ಣವರು. ಕುಲಛಲ ಮೊದಲಾದ ಅಷ್ಟಮದಂಗಳ ನೀಗಿದ ಸುಯಿದಾನಿ, ನೆಲ ಜಲಾಗ್ನಿ ಮರುತಂಬರಾತ್ಮ ಷಡು ತತ್ವದ ಸುಜ್ಞಾನಿ. ನೆಲ ಅಂದ್ರೆ ಪೃಥ್ವಿ, ನೋಡಿ ಎಷ್ಟು ಚಂದ ಹೇಳ್ತಾರೆ. ನೆಲ ಜಲ, ಪೃಥ್ವಿ ಅಪ್ ತೇಜ ವಾಯು ಆಕಾಶ ಆತ್ಮ. ನೆಲ ಜಲ ಅಗ್ನಿ ಮರುತಂಬರಾತ್ಮ, ಮರುತ ಅಂದ್ರೆ ನೆಲ ಜಲ ಅಗ್ನಿ, ಮರುತ ಅಂದ್ರೆ ಗಾಳಿ, ಅಂಬರ ಅಂದ್ರೆ ಆಕಾಶ, ಆತ್ಮ. ಎಷ್ಟ್ ಚೆನ್ನಾಗಿ ಹೊಂದಿಸಿದಾರೆ ನೋಡಿ. ನೆಲ ಜಲ ಅಗ್ನಿ ಮರುತಂಬರಾತ್ಮ ಷಡುತತ್ವದ ಸುಜ್ಞಾನಿ. ಈ ಷಡುತತ್ವಗಳನ್ನು ಅರ್ಥ ಮಾಡಿಕೊಂಡು ಅದನ್ನ ನಿಯಂತ್ರಿಸಿಕೊಂಡು ಆತ್ಮತತ್ವವನ್ನು ಜಾಗೃತಿ ಮಾಡಿ ಪರಮಾತ್ಮನಲ್ಲಿ ಸಮರಸವನ್ನ ಹೊಂದುವಂತಹ ಸಿದ್ಧಿಯನ್ನ ಬಸವಣ್ಣವ್ರು ಪಡ್ಕೊಂಡಿದ್ರು. ಅವರಷ್ಟೇ ಪಡ್ಕೊಂಡಿರ್ಲಿಲ್ಲ, ಎಲ್ಲರಿಗೂ ಅದನ್ನು ಹೇಳ್ಕೊಡ್ತಾ ಇದ್ರು. ಆಮೇಲೆ ಕೊನೆ ನುಡಿಯಲ್ಲಿ ಹೇಳ್ತಾರೆ, ಭಿನ್ನ ಭಕ್ತಿ ತನಗನ್ಯವೆಂಬ ಸದ್ಭಕ್ತ ದೇಹಿಕಾ ದೇಹಿ, ತನ್ನ ಭಜಿಸಿ ಬಳಿ ಕನ್ಯವನರಿಯದ ಸಜ್ಜನ ಜನಮೋಹಿ, ಚಿನ್ನ ಬಣ್ಣದಂತೆರಡರಿಯದ ಶಿವಶರಣರಲ್ಲಿ ಸ್ನೇಹಿ, ಚನ್ನ ವೀರ ಮಾಹೇಶ ನಿರಂಜನ ಜಂಗಮ ದಾಸೋಹಿ. ಭಿನ್ನ ಭಕ್ತಿ ತನಗನ್ಯ ಅಂದ್ರೆ ಬೇರೆ ಇಟ್ಟು ಹುಡುಕಾಡಿದ್ರೆ ನನಗದು ಒಪ್ಪಿಗೆ ಆಗಲ್ಲ, ಅದು ಅನ್ಯ ಮಾರ್ಗ ಅದು. ಭಿನ್ನ ಭಕ್ತಿ ತನಗನ್ಯವೆಂಬ ಸದ್ಭಕ್ತ ದೇಹಿಕಾ ದೇಹಿ ಅಂತ ಸದ್ಭಕ್ತರಲ್ಲಿ ಪರಮಾತ್ಮ ನೆಲೆಗೊಂಡಿರ್ತಾನೆ, ಬಸವಣ್ಣ ನೆಲೆಗೊಂಡಿರ್ತಾನೆ. ಸದ್ಭಕ್ ಭಿನ್ನ ಭಕ್ತಿ ತನಗನ್ಯವೆಂಬ ಸದ್ಭಕ್ತ ದೇಹಿಕಾ ದೇಹಿ, ತನ್ನ ಭಜಿಸಿ ಬಳಿ ಕನ್ಯವನರಿಯದ ಸಜ್ಜನ ಜನಮೋಹಿ. ತನ್ನ ಭಜಿಸೋದಂದ್ರೆ ತನ್ನ ನಿಜ ಸ್ವರೂಪವನ್ನು ಅರಿತು ಅದನ್ನು ಪೂಜಿಸೋದು. ಇಷ್ಟಲಿಂಗ ಪೂಜೆ ಅಹಂ ಗ್ರಹೋಪಾಸನೆ ಅಂತ ಹೇಳ್ತಾರೆ. ಅಂದ್ರೆ ಪೂಜಿಸುವ ಪೂಜಕ, ಪೂಜೆಗೊಂಬುವ ಪರಮಾತ್ಮ ಬೇರೆ ಬೇರೆ ಅಲ್ಲ, ಅವರೆಲ್ಲ ಒಂದೇ ಅನ್ನುವ ಭಾವದಿಂದ ಪೂಜಿಸೋದು.
ತನ್ನ ಭಜಿಸಿ ಬಳಿ ಕನ್ಯವನರಿಯದ ಸಜ್ಜನ ಜನಮೋಹಿ, ಇಂತಹ ಜನರನ್ನ ಪ್ರೀತಿಸ್ತಾರೆ ಬಸವಣ್ಣವರು. ನಿನ್ನೆ ಚರ್ಚೆ ಬಂದಿತ್ತು, ಕುಂಭಮೇಳಕ್ಕೆ ಹೋಗ್ಬೇಕಾ ಹೋಗಬಾರ್ದು ಅಂತ ಹೇಳಿ. ಅದಕ್ಕೆ ನಾನು ಹೇಳಿದೆ ಮಾತಾಜಿ ಅವರಿಗೆ, ನಿಮ್ಮ ಇಚ್ಛೆ ಇದ್ರೆ ಹೋಗಿ, ಆದ್ರೆ ನನ್ನ ಒಪ್ಪಿಗೆ ಇಲ್ಲ, ನಾನು ಹೋಗೋದಿಲ್ಲ. ಯಾಕೆ ಅಂದ್ರೆ ನದಿಯಲ್ಲಿ ಮುಳುಗೋದ್ರಿಂದ ಪುಣ್ಯವೂ ಬರೋದಿಲ್ಲ, ಆ ಗದ್ದಲಕ್ಕೆ ಹೋಗಿ ಮುಕ್ತರಾಗಕ್ಕೂ ಸಾಧ್ಯವಿಲ್ಲ. ಎಲ್ಲವೂ ಇಲ್ಲೇ ನಾವು ಕಂಡ್ಕೋಬೇಕು. ಇಲ್ಲಿ ಏನ್ ಕೊರತೆ ಆಗಿದೆ ನಮಗೆ? ಅಲ್ಲಿ ಹೋಗಿ ತ್ರಾಸ ಅನುಭವಿಸ್ ಬರ್ತೀರಾ. ಇಲ್ಲಿ ಕುಡಿಲಿಕ್ಕೆ ಮಳೆ ನೀರು, ಕೇಳಲಿಕ್ಕೆ ಪ್ರತಿನಿತ್ಯ ಶಿವಾನುಭವ, ಉಣ್ಲಿಕ್ಕೆ ಒಳ್ಳೆ ಪ್ರಸಾದ, ಜೊತೆಗೆ ಧ್ಯಾನ ಜಪ ಪೂಜೆ ಮಾಡೋದಕ್ಕೆ ನಿಶಬ್ದವಾದ ವಾತಾವರಣ, ಯಾವ ಗದ್ದಲವೂ ಇಲ್ಲದ ವಾತಾವರಣ. ಇಂತಹದ್ದನ್ನು ಬಿಟ್ಟು ಅಲ್ಲಿ ಹೋಗಿ ಕೊನೆಗೆ ಒಂದು ಚೂರು ಜಾಗ ಸಿಗ್ಲಾರ್ದೆ ಆ ಎಲ್ರೂ ಮುಳುಗಿದ ನೀರಲ್ಲೇ ನೀವು ಮುಳುಗಿ, ಸಾಧ್ಯ ಆದ್ರೆ ಇನ್ನೊಂದಷ್ಟು ಏನಾದ್ರು ಕಾಯಿಲೆ ಗೀಲೆ ತಗೊಂಡು ಚಳಿಲಿ ನಡುಗಿ, ಅಲ್ಲಿ ತುಂಬಾ ಚಳಿ ಇದೆ ಉತ್ತರ ಭಾರತದಲ್ಲಿ ಇವಾಗ. ಇವತ್ತು ಗಣರಾಜ್ಯೋತ್ಸವ ಚಳಿ ಜಾಸ್ತಿ ಇತ್ತಂತ ಇವತ್ತು. ಅಂದ್ರೆ ಇಂತಹ ಕಷ್ಟ ಯಾಕೆ ಪಡ್ಬೇಕು? ಈ ತರ ಭಕ್ತಿ ಮಾಡಿದ್ರೆ ಭಕ್ತಿನ? ಖಂಡಿತ ಅಲ್ಲ. ಪರಮಾತ್ಮನನ್ನು ಇದ್ದಲ್ಲೇ ಕಾಣಬಹುದು. ಮನುಷ್ಯರಲ್ಲಿ, ಗುರು ಹಿರಿಯರಲ್ಲಿ, ಪ್ರಾಣಿಗಳಲ್ಲಿ, ಪಕ್ಷಿಗಳಲ್ಲಿ, ಸಕಲ ಗಿಡ ಮರಗಳಲ್ಲಿ ನಾವು ದೇವರನ್ನು ಕಾಣುವ ಅಭ್ಯಾಸವನ್ನು ಮಾಡ್ಕೊಳ್ಳೋಣ. ಗದ್ದಲದಲ್ಲಿ ಬೇಡ. ಆಮೇಲೆ ಅಲ್ಲಿ ಏನ್ ಅನಾಹುತಗಳಾಗ್ತಾವ ಹೇಳಕ್ ಬರಲ್ಲ. ಆ ದೇವ್ರ ಕೃಪೆಯಿಂದ ಏನೂ ಆಗೋದ್ ಬೇಡ. ಆದ್ರೆ ಅದು ಒಳ್ಳೇದಲ್ಲ. ಮರುಚಿಂತನ ಮಾಡ್ಬೇಕು. ಇವತ್ತಿನ ಕಾಲಕ್ಕೆ ವಿಜ್ಞಾನ ಯುಗದಲ್ಲಿ ಹೇಗಿರ್ಬೇಕು ನಾವು, ಹೇ ಮತ್ತೆ ವಿಜ್ಞಾನ ಜೊತೆಗೆ ಅಧ್ಯಾತ್ಮ ಜ್ಞಾನ ಎರಡನ್ನೂ ಕೂಡಿಸಿಕೊಂಡು ಬದುಕೋದು ಹೇಗೆ, ಅದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಬಸವಣ್ಣ ಒಲಿತಕ್ಕಂಥದ್ದು ತನ್ನೊಳಗೆ ಯಾರು ದೇವ್ರು ಹುಡುಕ್ತಾರೋ ಅವ್ರಿಗೆ ಮಾತ್ರ. ಅದಕ್ಕೆ ಶರಣರು ಹೇಳಿದ್ರು, ತನ್ನ ಬಿಟ್ಟು ದೇವರಿಲ್ಲ, ಮಣ್ಣು ಬಿಟ್ಟು ಮಡಕೆ ಇಲ್ಲ. ಆದ್ರಿಂದ ಅಂತಹ ಪರಮಾತ್ಮನನ್ನು ನಮ್ಮೊಳಗೆ ಹುಡುಕೋಣ. ಸಕಲದಲ್ಲಿಯೂ ಸಕಲರಲ್ಲಿಯೂ ಪರಮಾತ್ಮನ ಕಾಣೋದಕ್ಕೆ ಪ್ರಯತ್ನ ಪಡೋಣ. ಕುಂಭ ಕುಂಭಮೇಳ ಮಾಡ್ತೀವಿ ಅನ್ನೋರಿಗೆ ನಾವು ಕೆಟ್ಟದ್ದು ಅಂತ ನಾವೇನು ಹೇಳಲ್ಲ. ಬೇರೆ ಕೆಟ್ಟ ಕೆಲಸ ಮಾಡೋದಕ್ಕಿಂತ ನಿಮ್ದು ಉತ್ತಮ. ಬೇರೆ ಕೆಟ್ಟ ಕೆಲಸ ಮಾಡೋದಕ್ಕಿಂತ, ಇನ್ನೊಬ್ರಿಗೆ ಅನ್ಯಾಯ ಮಾಡೋದಕ್ಕಿಂತ, ಭಯೋತ್ಪಾದನೆ ಮಾಡೋದಕ್ಕಿಂತ, ಕೊಲೆ ಸುಲಿಗೆ ಮೋಸ ವಂಚನೆ ಮಾಡೋದಕ್ಕಿಂತ ನೀವು ಕುಂಭಮೇಳದವ್ರು ಉತ್ತಮ. ಆದ್ರೆ ಅದಕ್ಕಿಂತ ಶ್ರೇಷ್ಠವಾದ ಮಾರ್ಗ ಉಪನಿಷತ್ತುಗಳು ತೋರಿಸಿದ ಮಾರ್ಗ, ವಚನ ಸಾಹಿತ್ಯ ತೋರಿಸಿದ ಮಾರ್ಗ, ಅದನ್ನ ನಾವು ನಡೆದು ಜಾಣರಾಗ್ಬೇಕು, ಉದ್ಧಾರ ಆಗ್ಬೇಕು. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣ ಶರಣ.